ನಮಸ್ಕಾರ ವೀಕ್ಷಕರೇ, ಫ್ಯಾಕ್ಟ್ ಕನ್ನಡ ಚಾನೆಲ್ಗೆ ಸ್ವಾಗತ. ಭಾರತ ದೇಶದ ಪ್ರತಿಯೊಬ್ಬರೂ ಹೊಂದಿರಬೇಕಾದ ಗುರುತಿನ ಚೀಟಿ ಅದೇ ನಮ್ಮ ಆಧಾರ್ ಕಾರ್ಡ್. ಆಧಾರ್ ಕಾರ್ಡ್ ಬಗ್ಗೆ ಗೊತ್ತಿರಬೇಕಾದ ವಿಷಯ. ನಾಳೆ ಒಂದೇ ದಿನ ಬಾಕಿ. ಆಧಾರ್ ಕಾರ್ಡ್ ಇರೋರು ನೋಡಲೇಬೇಕಾದ ವಿಡಿಯೋ ಇದು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ಬನ್ನಿ ನೋಡೋಣ. ಆಧಾರ್ ಕಾರ್ಡ್ ಇರೋರು ಜನ್ಮ ದಿನಾಂಕ, ಬಯೋಮೆಟ್ರಿಕ್ಸ್, ಅಡ್ರೆಸ್ ಮತ್ತು ಇತರೆ ನವೀಕರಣಗಳನ್ನು ನಿರ್ದಿಷ್ಟಪಡಿಸಿದ ಗಡುವಿನವರೆಗೆ ಉಚಿತವಾಗಿ ನವೀಕರಿಸಬಹುದು. ಇದೀಗ ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರ ನಿಗದಿಪಡಿಸಿದ ಅವಧಿ ಮುಕ್ತಾಯಕ್ಕೆ ಕೇವಲ ಒಂದು ದಿನ ಮಾತ್ರ ಬಾಕಿ ಇದೆ. ನೀವು ಏನಾದರೂ ಆಧಾರ್ ಕಾರ್ಡ್ನಲ್ಲಿ ಮಿಸ್ಟೇಕ್ಸ್ಗಳನ್ನು ಸರಿಪಡಿಸಿಕೊಳ್ಳುವುದಿದ್ದರೆ ನಾಳೆಯೊಳಗೆ ಮಾಡಿಕೊಳ್ಳಿ. ಅಂದರೆ ಹದಿನಾಲ್ಕು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. U I D A I ನೀಡಿದ ಗಡುವು ನಾಳೆಗೆ ಮುಗಿಯುತ್ತಿದೆ. ನಾಡಿದ್ದು ಏನಾದರೂ ಅಪ್ಡೇಟ್ಸ್ ಮಾಡಲು ಮುಂದಾದರೆ ಐವತ್ತು ರೂಪಾಯಿ ಶುಲ್ಕ ಪಾವತಿಸಬೇಕಾಗುತ್ತದೆ. ಆಧಾರ್ ಕಾರ್ಡ್ನಲ್ಲಿ ವಿಳಾಸ, ಬಯೋಮೆಟ್ರಿಕ್ಸ್, ಜನ್ಮ ದಿನಾಂಕ ಉಚಿತ ಅಪ್ಡೇಟ್ ಅನ್ನು ಮನೆಯಲ್ಲಿಯೇ ಕೂತು ಮಾಡಬಹುದು. U I D A I ಪ್ರಕಾರ ಆಧಾರ್ ಹೊಂದಿರೋರು ಡಿಸೆಂಬರ್ ಹದಿನಾಲ್ಕರ ಮಧ್ಯರಾತ್ರಿ ಹನ್ನೆರಡು ಗಂಟೆಯವರೆಗೆ ಮೈ ಆಧಾರ್ ಪೋರ್ಟಲ್ ಮೂಲಕ ತಮ್ಮ ಕಾರ್ಡ್ ಉಚಿತವಾಗಿ ನವೀಕರಿಸಬಹುದು. ಅಲ್ಲದೆ ಆಧಾರ್ ಸೆಂಟರ್ಗಳಿಗೆ ಹೋಗಿ ಅಪ್ಡೇಟ್ಸ್ ಮಾಡಿಕೊಳ್ಳಬಹುದು. ಆನ್ಲೈನ್ನಲ್ಲಿ ಆಧಾರ್ ನವೀಕರಿಸಲು ಕ್ರಮಗಳು: U I D A I my Aadhaar dot U I D A I dot government dot in ನ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ. ಆಧಾರ್ ಸಂಖ್ಯೆಯೊಂದಿಗೆ ಲಾಗಿನ್ ಮಾಡಿ. ನೋಂದಾಯಿತ ಮೊಬೈಲ್ ಸಂಖ್ಯೆಗೆ ಒ ಟಿ ಪಿ ಬರುತ್ತದೆ. ಆಧಾರ್ ಅಪ್ಡೇಟ್ ಆಯ್ಕೆಯನ್ನು ಆರಿಸಿ. ನವೀಕರಣಕ್ಕಾಗಿ ಅಗತ್ಯ ಇರೋ ಮಾಹಿತಿಯನ್ನು ನಮೂದಿಸಿ. ನವೀಕರಣಕ್ಕೆ ಸಂಬಂಧಿಸಿದ ದಾಖಲೆಗಳನ್ನು ಅಪ್ಲೋಡ್ ಮಾಡಿ. ಮೇಲಿನ ವಿವರಗಳು ಸರಿಯಾಗಿವೆ ಎಂದು ಪ್ರಮಾಣೀಕರಿಸುತ್ತೇನೆ ಮತ್ತು ಚೆಕ್ ಬಾಕ್ಸ್ ಅನ್ನು ಟಿಕ್ ಮಾಡುವ ಮೂಲಕ ಸಲ್ಲಿಸಿ. ಕೆಲಸ ಮುಗಿದ ನಂತರ ನೀವು ಹದಿನಾಲ್ಕು ಅಂಕಿಗಳ ರಶೀದಿ ಸಂಖ್ಯೆಯನ್ನು ಪಡೆಯುತ್ತೀರಿ. ಈ ಸಂಖ್ಯೆಯಿಂದ ಅಪ್ಡೇಟ್ಸ್ನ ಪ್ರೊಸೆಸ್ ತಿಳಿದುಕೊಳ್ಳಬಹುದು.